ಇದೆಯಲ್ಲ, ಅದರ ಥೀಮ್ ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ಇಲ್ಲಿ ನೋಡಿ ನಮ್ಮ ಸ್ಯಾಂಟಾ ಕ್ಲಾಸ್ ಸಿಂಪಲ್ ಆಗಿ ಈ ಸಲ ಮಾಡಿದ್ದೇವೆ ನಾವು, ಜಾಸ್ತಿ ಏನು ಮಾಡಲಿಲ್ಲ. Hi friends, welcome back to my channel. ನಾನು ಇವತ್ತು ತುಂಬಾ ದಿನದ ನಂತರ ವ್ಲಾಗ್ ಮಾಡ್ತಾ ಇದ್ದೇನೆ. ಏಕೆಂದ್ರೆ ಇವತ್ತು ತುಂಬಾನೇ ಸ್ಪೆಷಲ್. ಇವತ್ತು ಕ್ರಿಸ್ಮಸ್ ಸೆಲೆಬ್ರೇಷನ್ ಇದೆಯಲ್ಲ, ಅದರ ಥೀಮ್ ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ಸ್ಯಾಂಟಾ ಕ್ಲಾಸ್ ಬರ್ತಾ ಇದ್ದಾರೆ ನಮ್ಮ ಮನೆಗೆ, ಹಾಗೇನೆ ಕ್ಯಾರಲ್ಸ್ ಟೀಮ್ ಜೊತೆಗೆ. ಸೊ ಕಂಪ್ಲೀಟ್ ಕ್ಯಾರಲ್ ಸಿಂಗಿಂಗ್ ಎಲ್ಲ ಇರುತ್ತೆ ಇವತ್ತು. ಸೊ ಅದ್ರ ಜೊತೆಗೆ ನಮ್ಮ ಸ್ಯಾಂಟಾ ಕ್ಲಾಸ್ ಅನ್ನು ನಿಮ್ಗೆ ನಾನು ತೋರಿಸ್ತೇನೆ. ಇಲ್ಲಿ ನೋಡಿ ನಮ್ಮ Santa Claus. Hi hi, say hi hi. So ಇದು ನಮ್ಮ ಸ್ಯಾಂಟಾ ಕ್ಲಾಸ್ ಮನೆದು. ರೆಡಿಯಾಗಿ ಕೂತಿದ್ದಾಳೆ ಎಂಟು ಗಂಟೆಗೇನೆ, ಇನ್ನೂ ಸಹ ಬರ್ಲಿಲ್ಲ ನಮ್ದು. ಸೊ ಸೊ ನಾವು ವೇಟ್ ಮಾಡ್ತಾ ಇದ್ದೇವೆ ಕ್ಯಾರಲ್ಸ್ ಟೀಮಿಗೆ ಯಾವಾಗ ಬರ್ತಾರೆ ಅಂತ ಹೇಳಿ. ಹಾಗೇನೆ ನಿಮ್ಗೆ ನಮ್ದು ಡೆಕೋರೇಷನ್ ತೋರಿಸ್ತೇನೆ ಕ್ರಿಸ್ಮಸ್ ಇದು. ಟಾಡಾ! ತುಂಬಾ ಸಿಂಪಲ್ ಆಗಿ ಈ ಸಲ ಮಾಡಿದ್ದೇವೆ ನಾವು, ಜಾಸ್ತಿ ಏನು ಮಾಡಲಿಲ್ಲ. ನಮ್ದು ಕ್ರಿಸ್ಮಸ್ ಟ್ರೀ ನೋಡ್ಬೋದು ನೀವು. Jingle bells, jingle bell, jingle all the way. Ta-da! ಇಲ್ಲಿ ನೋಡಿ ಇನ್ನೊಬ್ಬ ಕೂತಿದ್ದಾನೆ. ಥರ ನೋಡಿದ್ರಲ್ಲ ನಮ್ದು ಕ್ರಿಸ್ಮಸ್ ಹೆಂಗೆ ನಾವು ಡೆಕೋರೇಟ್ ಮಾಡಿದ್ದೇವೆ ಅಂತ ಕ್ರಿಸ್ಮಸ್ಸಿಗೆ. ಸೊ ಅಷ್ಟೇ. ಇನ್ನು ಕ್ಯಾರಲ್ಸ್ ಟೀಮ್ ಬಂದಾದ ನಂತರ ನಾನು ನಿಮಗೆ ವ್ಲಾಗ್ನಲ್ಲಿ ತೋರಿಸ್ತೇನೆ ಹೌದು ಕ್ಲಿಪ್ಪಿಂಗ್ಸ್ನ, ವಿಡಿಯೋಸ್ಗಳನ್ನ. ಫ್ರೆಂಡ್ಸ್ ನೋಡಿ ಕ್ಯಾರಲ್ಸ್ ಬಂತು.
ಕ್ಲಾರಿಟಿ ಬರಲ್ಲ.
संदेश.
ಸೊ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ ಎಷ್ಟು ಎಂಜಾಯ್ ಮಾಡಿದೆವು ನಾವು ಅಂತ. ಸೊ ಅಷ್ಟೇ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ. ಸೊ ಹೀಗೇನೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ನಾನು ಬರ್ತೇನೆ ಇನ್ನೊಂದು ಹೊಸ ವ್ಲಾಗ್ನ ಜೊತೆಗೆ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.
ಉಸ್ರ.